ಅವನು ಸಾಯಕತ್ತಾರಲ್ಲ ನಾವು ಸಾಯ್ ಸಾಯೋ ನೀನು ಅವ್ನು.
ಅದನ್ನೇ ನಾ ಅವಾಗಿಂದ ಬರೀ ಪಬ್ಜಿ ಪಬ್ಜಿ ಅನ್ನತಿ. ಇಲ್ಲ ತಂಬಾಕ್ ಬೇಕಾಯ್ತು ಒಂದ್ ಸ್ವಲ್ಪ ತಂಬಾಕರ ಕೊಡು ಸ್ವಲ್ಪ.
ಏ ಹೋಗಲೇ, ಪುಷ್ಪ ಪಿಕ್ಚರ್ ಬಂದೈತೆ, ಅದನ್ನ ನೋಡಕ ರೊಕ್ಕ ಇಲ್ಲ ನನ್ ಕಡೆ. ಮತ್ ಇವ ತಂಬಾಕ ತಂಬಾಕ್ ಹೋಗ್ ಸನ್ಯಾದಿ ಹೋಗ್.
ತಂಬಾಕ್ ಇಲ್ಲಂದ್ರೆ ಎಲ್ಲರೂ ಸಾಯೋಗ.
ನಿನ್ ಕಡೆ ತಂಬಾಕಿಲ್ಲ ಬಾ, ಇಬ್ರು ಕೂಡ ಸಾಯಂ ಬಾ ಅಂದ್ರ. ತಂಬಾಕ್ ಕೇಳಿದಿ ನಾ ಸತ್ನೆ ಅಲ್ಲಿ.
ಏ ವಿಟ್ಯಾ ಮಂಜ, ಇಲ್ಲೇನ್ ಕುಂತ್ ಮಾಡತ್ತಿರ್ಲಿ, ಬರೋಲೆ ಪುಷ್ಪಾ ಪಿಕ್ಚರ್ ಬಂದೈತೆ, ನಡ್ರಿ ಹೋಗುನು.
ಏನು ಹೋಗುನು ನಡಿ, ಖರ್ಚಲ್ಲ ನಿನ್ನ ನೋಡಂದ್ರ.
ಹಾ ನಡ್ರಿ ಹೋಗುನು. ಅವ್ನ್ ನೋಡಿ
ಮತ್ತೆ ಎದಕ್ ಬಂದಿ ಇಲ್ಲಿ? ಪಿಕ್ಚರ್ ಹೋಗೋಣ ಪಿಕ್ಚರ್ ಹೋಗೋಣ ಅಂತ.
ನೀವು ಹಾಕ್ತಾರನ್ ಬಂದೇನಿ.
ಹಾ ಹಾಕಾರ ನಿನಗ್, ನಾ ಸಾಯಕ್ ಹೊಂಟೆ ನೋಡ್ ಬಾ ಅಂದ್ರ ಹೋಗೋಣ ಬಾ.
ನಡಿ ಹೇಳ ಹೇಳ ಬಾ.
ಬಿಡ್ರಲ್ಲೇ ಏನಿದೆ, ಸಾಯ ಸಾಯಕ್ ಹೋಗುನು ಅಂದ್ಕೂಲೆ ಸಾಯಕ ಹೊಂಟ್ ಬಿಟ್ರೆ ಏನ ತಲೆ ಹೊಡಿಸ್ರ ಪಿಕ್ಚರ್ಕ್ ಹೋಗುದು ಹೆಂಗಂತೇಳಿ ರೊಕ್ಕ ಇಲ್ಲ ಮೊದ್ಲ.
ಮತ್ತೇನ್ ಮಾಡ್ತಾ,
ಪಿಕ್ಚರ್ಗೆ ಹೋಗುದ? ಹ್ಮ್
ಏನ್ ತಲೆ ಓಡಿಸೋದು ಬಂತ್ ನೋಡಲ್ಲ ಹುಲಿ.
ಹುಲಿ ಅಲ್ಲಿ ಹುಲಿ ಅದ, ಮಬ್ ಹುಲಿ ಐತದ.
ಹಾ ಮಬ್ ಹುಲಿ ಅದ. ಏ ಹುಲಿ ಬಾಯ್ಲೆ.
ಗಲ್ಲ ಭೈರತಿ ರಣಗಲ್ಲು. ಯಾಕ ಕರೆದು? ನೀ ಬಣ್ಣಾಗ ಏ ಛೀ, ನೀ ಗನ್ನೊಳಗ ಎಷ್ಟ್ ಮಂದಿ ಅನ್ಸಿಲ್ಲ, ನಾ ಬರೇ ಕಣ್ಣಾಗ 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 ಅನ್ಸಿದ್ದೇನೆ.
ಬೈರೆ ತಿರನಗಲ್ ಹೋಗಿ ಬಾದು ಸಾತೋಲೆ.
ಹೋತಾ
ಈಗ ಏನಿದ್ರು ಪುಷ್ಪ ಪುಷ್ಪ ಟೂ ಬಗ್ಗೋದ ಇಲ್ಲ.
ಹಾ
ಬಗ್ಗೋದೇ ಇಲ್ಲ ಬಂತದ
ಹಾ
ಏ ಮತ್ತ
ಒಂದ್ ನಂಗೆ ಹೇಳೇನಿಲ್ಲ ನೀವ.
ನೀವು ನೋಡ ಹೆಂಗದ ನಾವು ಅಲ್ಲು ಅರ್ಜುನ ದಾಡಿ ಬಿಟ್ಟ ಬಗ್ಗೋದೇ ಇಲ್ಲ.
ಸೇಮ್ ಹಂಗ ಕಾಣತಾನ.
ಹಾ
ನಾವ್ ಅಕ್ಕನಗರ ಪಿಕ್ಚರ್ ನೋಡಕ್ ಈಗ
ಏ ಏ ನಿಂದ್ರು ಏನ್ ಕೇಳು, ಏ ನಿಂದ್ರು, ಏ ಹುಲಿ ಹುಲಿ ನಿಂದ್ರು, ಹುಲಿ ಏ ನಿಂದ್ರು, ಏ ನಿಂದ್ರು ಹುಲಿ.
ಏ ನಾವ್ ಅಕ್ಕೆ ಪಿಕ್ಚರ್ ನೋಡಿ ಮತ್ ಬೀಳ್ತಕ್ಕೆ ಬಾಯ್ ಬಾಯ್.
ಹುಲಿ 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 ಮಬ್ ಹುಲಿ ಹೋತ್ ಹೋತ್ ಹೋತ್.
ಈಗ ಏನಿಲ್ಲ, ಮನಿ ಮುಂದ್ ಹೆಂಗಾರ ಮನಿ ಮುಂದ್ ಮನಿ ಐತಿ, ಮನಿ ಹೆಂಡತಿ ಹೋಗಿ ಸೇಮ್ ಪಿಕ್ಚರ್ ನಮಗ್ ತೋರಿಸ್ತಾನೆ ಹೆಂಡತಿ ಕಡೆಯಿಂದ.
ಬಕ್ರ ಬಲ್ಲಿ
ನಾವ್ ಅಲ್ಲಿ ಎಲ್ಲಿ ನೈಂಟಿ ಕುಡಿಸ್ತಿ, ನೈಂಟಿ ಕುಡಿಸ್ಲಿಕ್ಕೂ ತೋರಿಸ್ತಾನ ಪಿಕ್ಚರ್ ನನಗ.
ಅವಂಗ ಒಂದ್ ನೈಂಟಿ ಕುಡಿಸಿ ಬಗ್ಗಿಸ್ಬಿಡು ಬಗೆಹರಿಸ್ಬಿಡು.
ನಡಿ ನಡಿ, ಹೆಂಗೈತಿ ಪಿಕ್ಚರ್ ನೋಡು ಅವ.
ಹೋಗೋಣ.
A few moments later.
ಬಗ್ಗೋದೇ ಇಲ್ಲ, ಬಗ್ಗೋದೇ ಇಲ್ಲ,
ಈ ಮಾಮ ಬರೇ ಬಗ್ಗುದಿಲ್ಲ ಬಗ್ಗುದಿಲ್ಲ ನಾ ಈಗ ಹೆಂಗ್ ಬಗ್ಗಿಸ್ತೇನೆ ನೋಡಿ.
ಬಗ್ಗೋದೇ ಇಲ್ಲ.
ಏ ಮಾಮ, ನೀ ಬಗ್ಗುದಿಲ್ಲ ಅಂತೀನಿ, ಹೆಂಗ್ ಬಗ್ಸಿ ನಿನ್ನ?
ಬಾಯ್, ಇದು ಒಂದ್ ರೂಪಾಯಿ ತಗೋ. ನನ್ನ ಬಗ್ಸಿದ ವಿಷಯ ಯಾರಿಗೂ ಹೇಳ್ಬೇಡ, ಅಸಹ್ಯ ಆಕೇತ್ ಬಾಳ. ಹಾ, ಯಾರ ಮುಂದೆ ಅನ್ನಕ್ ಹೋಗ್ಬೇಡ. ಸಂಜೆ ಕಡೆ ಒಂದ್ ರೂಪಾಯಿ ಕೊಡ್ತೇನೆ ನಿಂಗೆ. ಪುಷ್ಪ
ಸುದ್ದ ಆತಲ್ ಬಾಳೆ.
ಬಗ್ಗದ ಇಲ್ಲ,
ಅಕ್ಕ
ಬಗ್ಗದ ಇಲ್ಲ.
ಅಕ್ಕ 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 ಅಕ್ಕ
ಏನಾತು ಭಾಡೆ? ಎದಕ್ಕ ನಮ್ಮನೆ ಚೀರಾಕತ್ತಿದಿ? ಏನಾತ? ಆಟಾರ ಬಾ ಒಳಗ್.
ಅಕ್ಕ, ಮೊನ್ನೆ ಮಾವ ಬೈರಿ ತಿರ್ಗ ಪಿಕ್ಚರ್ ನೋಡಿದ್ದ.
ಏನಾತು? ಹಾ,
ಈಗ ಮತ್ತ ಹೋಗಿ ಪುಷ್ಪ ಪಿಕ್ಚರ್ ನೋಡಿ ಬಂದ, ನಿಂಗೆ ತಗ್ಗದೇ ಇಲ್ಲ ಅಂತ. ಚಲೋ ಆಗೈತ್ ರಾಮಾಯಣ.
ಯವ್ವ, ನನಗರ ಸಾಕ್ ಸಾಕಾಗ್ಬಿಟ್ಟೈತ್ ನಿಮ್ಮ ಮಾವನ್. ಯಾವ ಪಿಕ್ಚರ್ ನೋಡ್ತಾನಲ್ಲ ಆ ತರ ಮಾಡಕ್ ನಿಂದಿರ್ತಾನ. ಏನ್ ಮಾಡೋದ ಅವಂಗ? ಎಷ್ಟಂತ ಹೇಳೋದ ಅವಂಗ? ಹೇಳಿರಿ ಏನ್ ಕೇಳ್ತಾರ ನಮ್ಮ ಮಾತ?
ಅಕ್ಕ, ನಿಂಗ ಹೇಳಿನ್ಯ, ಅವ್ನ್ ಮದ್ವಿ ಮಾಡ್ಕೋಕ್ ಹೋಗ್ಬೇಡ, ಅವ್ನ್ ನೋಡಿ ಬಂದ್ರೆ ಹಿಂಗ ಮಾಡ್ತಾನು ಅಂತ ಹೇಳಿ. ನನ್ನ ಮಾತ್ ಕೇಳಿಲ್ಲ ನೀ. ಇದ್ದ ಇದ್ರ ಚಲೋ ಇರ್ತಿತ್, ಬಾಳೆ ಹಾಕಿತ್ತಲೋ.
ಏನ್ ಮಾಡೋದಪ್ಪ, ಏನ್ ಮಾಡೋದಪ್ಪ? ಕಟ್ಕೊಂಡನ್ನ ಅವ ಏನ್ ಮಾಡ್ರು ಅನ್ಭವಿಸ್ಬೇಕನ. ಆದ್ರ ಅವತ್ತಕ ಒಳಗ್ ಬಾ, ನಾಷ್ಟಾ ಮಾಡ್ನು ತಿಂದ್ ಹೋಗಂಕೆ.
ಶ್ರೀಕಲ್ಲಿ ಚೌಕೆಗನ್ನ ಶ್ರೀಕಲ್ಯ ಬಗ್ಗದ ಇಲ್ಲ. ಪುಷ್ಪ ಶ್ರೀಕಲ್ಲಿ ಪುಷ್ಪ ಬಗ್ಗದ ಇಲ್ಲ.
ಚಲೋ ಆಗೈತ್, ಚಲೋ ಆಗೈತಿ ಪಿಕ್ಚರ್. ಕಟ್ಟಿಗೆ ಕಟ್ಟಿಗೆ ಚಂದನ ಒಂದು
ಚಂದನ್ ಚಂದನ್ ಕತಿ ಎಲ್ಲಿಂದ ತಂದಿಲ್ಲ ಇವ?
ಪಿಕ್ಚರ್ ನೋಡಿ ಸೈಕೋ ಆಗ್ಯಾನವ.
ಇದ ಕಸ್ತೂರಿ ಚಂದನ ಐತೆ, ಒಗಾದಿಲ್ಲ ತೆಗದಿಡ, ಬಾಳ ತುಟ್ಟಿ ಐತೆ, ಪೊಲೀಸರ್ದು ಹಿಡಿತಾರ ಮತ್ತ. ಹಿಡ್ಕೋ ಇದನ್ನ, ಒಳಗ ಹೋಗತ್ಲೆ ಇಡೋಗ.
ಅಯ್ಯ, ಇದ್ರ ಚಂದ ಮಾಡ್ಲಿ. ಎಲ್ಲಿದು ಕಳ್ಳಿ ಕಟ್ಗಿ ತಂದ ಕಸ್ತೂರಿ ಕಟ್ಗಿ ಅಂತ ಹೇಳಾಕತ್ತಾನ. ಇವ್
ಕಳ್ಳಿದಲ್ಲೇ ನಿಮ್ಮ ಮೌನದ ಕಸ್ತೂರಿ ಚಂದನದ, ಕಳ್ಳಿ ಅಲ್ಲ, ಕಸ್ತೂರಿ ಚಂದನ.
ನಾನು ಅದ್ನ ಏನತ್ತೀನಿ,
ಒಂದ್ ಕೆಜಿ ಟನ್ ಗಂಟ್ಲೆ ರೊಕ್ಕ ಐತಿ, ಹೋಗಿ ನೀವು ಒಳಗೆ ಇಡುಕಂತ ತಗದಿಡು.
ನಾನು ಅದ್ನ ಏನಾಕತ್ತೇನ್ರಿ, ಕಸ್ತೂರಿ ಚಂದನ್ ಎಲ್ಲಿಂದ ಸಿಗ್ತಾವ ನನ್ ಗಂಡುಗಂತ ಹೇಳಿ.
ಹಾ, ಜಂಗಲ್ದಾಗ ಒಬ್ಬ ಹೋಗಿನ ಒಳಗ ನಾ ಪುಷ್ಪ ಬೆಂಕಿ ಪುಷ್ಪ ಪುಷ್ಪ ಚುಕ್ಕೆಗನ ಸಾಲ
ಬೆಂಕಿ ರೀ ಬೆಂಕಿ. ಹಾ, ಪುಷ್ಪ ಪುಷ್ಪ ರೀ, ಎಷ್ಟ್ ಕುಡ್ದಿರಿ?
ಇಲ್ಲ, ಹೆಣ್ಮಕ್ಳು ಕೇಳಬಾರ್ದು. ನಡಿ ನಡಿ ಒಳಗೆ ನಡಿ, ತೆಗೆದಿಡು, ಹೋಗ ಹೋಗ ಇಡೋಗ, ತೆಗೆದಿಡೋ ಒಳಗ.
ಹಾ ರೀ, ತಗದಿರ್ತಾನ, ನೀವ್ ಹೋಗ್ರಿ. ನಿಮ್ ಮಗನ ಹಾಕಿ ಬಿದ್ದು ಬಿಡ್ಬೇಕು. ಒಂದ್ ನೈಂಟಿ ಸರಿ ಕುಡಿಯಕಿಲ್ಲ. ವಿಷ ಆತಂತಂದ್ರ ಹೆಜ್ಜೆ ತರ ಕಳ್ಳಿ ಕಟ್ಗಿ ತಂದ್ ಚಂದನೆ ಕಟ್ಗಿ ಚಂದನ ಕಟ್ಗಿ ಅಂತ.
ಬಗ್ಗೋದೇ ಇಲ್ಲ ಪುಷ್ಪ ಪುಷ್ಪರಾಜ್ ಬಗ್ಗೋದೇ ಇಲ್ಲ.
ನೀರ್ ತರೋಗಸ್ ಕುಡ್ಯಾಕ.
ಅಣ್ಣ, ನೀ ಹೆಂಡತಿ ಮಾಡಿದೆ ಓ, ನಿನ್ ಹೆಂಡತಿಗೆ ಹೇಳೋಗಲ್ಲ.
ಆತ್ ತಗೋ, ನಾನು ಹೆಂಡತಿನ ಕರಿತೇನೆ. ಶ್ರೀಗಲ್ಲಿ ಒಂದ್ ಗ್ಲಾಸ್ ನೀರ್ ತೊಂಬ ಇಲ್ಲ.
ನಮ್ಮನೆ ಚೀರಾಕತ್ತಿದ್ರಿ, ಒಂದಿಟ್ ಸಮಾಧಾನ ಐತಿ, ನೀರ್ ತಂದ್ ಕೊಡ್ತಾನ. ಬೆಳಗಾದ್ರ ಚಾಲೋ, ಯಾವ ಪಿಕ್ಚರ್ ಬರುತ್ತೆ ಆ ಪಿಕ್ಚರ್ ನೋಡಾಕ್ ಹೋಗೋದೈತಿ, ಅಲ್ಲಿ ತಂದ್ ಕೆಸ ಇಲ್ಲಿ ನಾಟಕ ಮಾಡೋದೈತಿ.
ಬರ್ರಿ ಇಲ್ಲಿ ನೋಡಂತ್ರ ಬರ್ರಿ ಇಲ್ಲಿ. ಭಾಳ ಚಲೋ ನಡ್ದೈತಿ, ಬರ್ರಿ ಇಲ್ಲಿ. ನೋಡ್ರಿ ಹೆಂಗ್ ನಡ್ದೈತಿ ಪುಷ್ಪ.
ನನಗರ ಸಾಕ್ ಸಾಕ ಹೋಯ್ತು, ತಗೋರ್ ನೀರ್.
ಪುಷ್ಪ ಪುಷ್ಪರಾಜ್ ಏನ್ ತಳಗಿಟ್ಕೊಂಡಿಲ್ಲ? ಪುಷ್ಪ ಪುಷ್ಪರಾಜ್ ಬಗ್ಗೋದೇ ಇಲ್ಲ, ಕುಡಿಸಿ ನೀರ.
ಏನ ನೀರ್ ನಾನು ಕುಡ್ಸ್ಬೇಕ್ ನಿನಗ?
ಪುಷ್ಪ
ತಗೋ ಕುಡಿ.
ನೀರ ಪುಷ್ಪ ಮುಗೀತ.
ನೀರು ನೀರು ಕುಡಿಸಿ ಬಿಟ್ಟಿಲ್ಲ.
ಸಾಕ? ಇನ್ನಸ್ ಕುಡಿತೀಯ? ಸಾಕಲ್ಲ?
ಹಾ, ನೀರ್ ಚಲೋತ್ನ ಕುಡ್ಸೋಳ ಅಕ್ಕ.
ಪುಷ್ಪ
ಹ್ಮ್, ನೀ ಮಾಡುದ್ ನೋಡ್ರ ತಲೆನ ಕೆಡ್ತತ್ ನಂದ. ಮಾತ್ ಮಾತಿಗೆಮ್ಮಿ ಪುಷ್ಪ ಅಂತೆ.
ಬಗ್ಗೋದೇ ಇಲ್ಲ.
ಹ್ಮ್, ಆಗುದಿಲ್ಲ. ಮೂರ್ ಕೋಟಿ ರೂಪಾಯಿ ಗಳಿಸಿದವ ಆ ಪುಷ್ಪ ಫಿಲಂ ಮಾಡಿ. ನೀ ಏನ್ ಗಸಾಕತ್ತಿದೀಯ? ಹತ್ತಿ ಕಟ್ಟಿಗೆ ತನ್ನಿಯ, ಅದ ಎಂತಾದ ಕಸ್ತೂರಿ ಕಟ್ಟಿಗೆ ಅಂತ ಹೇಳಿ ಕೆಲ್ಸ, ಅದ ಎಂತಾದ ಕಟ್ಟಿಗೆ ತಂದಾನಪ್ಪ, ಏನೋ ಅಂತಾರಗಪ್ಪ ಅದಕ್ಕ, ಕಳ್ಳಿ ಕಟ್ಟಿಗೆ ಅಂತ ಕಟ್ಟಿಗೆ ತನ್ನಿಯ ಮಾಡ್ತಿ.
ಹಳ್ಳಿ ಕಟ್ಟಿಗೆ.
ನಾಳೆಯಿಂದ ನಾನು ಕಡ್ಯಾಕ್ ಹೋಗ್ತೇನೆ, ಗಂಧದ ಕಟ್ಟಿಗೆ ಅಲ್ಲ, ಕಸ್ತೂರಿ ಗಂಧದ ಕಟ್ಟಿಗೆ ಕಡ್ಯಾಕ್ ಹೋಗ್ತೇನೆ.
ಕಬ್ಬರ ಕಡೆಕ್ ಹೋಗಂದ್ರಿ ಎರಡ್ ನೂರ್ ರೂಪಾಯಿ ಕೊಡ್ತಾರ. ಅದನ್ನ ಬಿಟ್ ಕೆಲ್ಸ ಪುಷ್ಪ ಅಂತ ಹೇಳಿ ಕೆಲ್ಸ ದಿನ ನಂತರ ಪಿಕ್ಚರ್ ನೋಡ್ಕೊತ ಅಡ್ಯಾಡ್ದಲ್ಲ.
ಕಪ್ಪು ಕಡದ್ರ ಕೋಟಿ ಗಂಟ್ಲೆ ರೊಕ್ಕ ಆಗೋಲ್ಲ.
ತಲ್ಯಾಗ ಹಾಕೇ ಬಿಡ್ತಾನ ನಿಮ್ಮನ್ನ, ಸುಳ್ಳ ತಲೆ ಕೆಡಿಸ್ಬೇಡ್ರಿ.
ನೀ ನಮ್ ಗಂಡ ಹೆಂಡತಿ ಮ್ಯಾಗ ಬರ್ಬೇಡ, ಕಟ್ಟ ಮಾಡ್ಬಿಡ್ತೇನೆ ಮತ್ತ.
ಅಯ್ಯ ಕಟ್ ಮಾಡ್ತಾನ. ಮೊದ್ಲ ದಾಡಿ ನೋಡ, ಅವ್ನ್ ದಾಡಿ ಯಾರ ನೋಡ್ರಿ ಎಲ್ಲಿ ಹುಡ್ಕೊಂಬಂದ್ರ ಕಾಡ್ ಮನುಷ್ಯ ಅನ್ನಕತ್ತಾರ. ಇಪ್ಪತ್ ಬಿಟ್ಟು ಮೂವತ್ ರೂಪಾಯಿ ಕೊಡ್ತಾನೆ.
ಪುಷ್ಪ
ಹೋಗಿ ಕಟಿಂಗ್ ಮಾಡ್ಸ್ಕೊಂಬರೋ ಫುಲ್ ಹಾಕಿನಂದ್ರ ನೋಡ ಪುಷ್ಪ ಅಂತ ಪುಷ್ಪ.
ಪುಷ್ಪ ಪುಷ್ಪ
ದಾಡಿ ಗಿಡಿ ನೋಡ್ರಿ ಮೂರ್ ದಿನ ಊಟ ಹೋಗುವಾತ್ ಹೇಳ್ದಂಗ ಹೆಚ್ಚ ಮಾಕಡ್ತಾನ. ಹೋಗ್ ಮಾಡ್ಸ್ಕೊಂಬರ್ ಹೋಗ, ಕಟಿಂಗ್ ಅಂಗಡ್ಯಾಗ ಖಾಲಿ ಕುಂತಿದಾನ.
ಯಾಕ ಮೂವತ್ ರೂಪಾಯಿ ಇಲ್ಲತ್ತ ಮಾವನ್ ದಾಟಿ ನಾನ ಮಾಡಿ ಬಿಡ್ತಾನ ಒಂದ.
ನೀನಾರ ಯಪ್ಪ ಕುಡಿದಿ ಕುಡಿದಿ ಕುಡಿದಿ, ಅವ ಆರನೇ ಅಂದ್ರ ನೀ ಮೂರನೇ ಹೆಚ್ಚಿಗೆ ತಮ್ಮ ಕುಡಿದಿ ನನಗ್ ನೀ.
ಏನ್ ಮಾಡೋದು ಖಾಲಿ ಮತ್ ಖಾಲಿ ಮನ್ಯಾಗ ಕುಂತಾನ ಅದನ್ರ ಮಾಡ್ರ ಮೂವತ್ ರೂಪಾಯಿ ಬರ್ತಾವ.
ಕಳಿಸ್ಬಿಡ ಮನಿಗೆ.
ನೋಡ್ ನೋಡ, ನೀ ಮಾಡೋದಕ್ಕ ಹುಡುಗ ಸತೆ ಕಳ್ಕೊಳಕತ್ ನಿಂದ.
ನಾನು ಗಂಧದ ಕಟ್ಟಿಗೆ ಕಡ್ಯಾಕ ಹೋಗೋಣ ನಾಳಿಂದ. ಕೋಟಿ ಗಂಟ್ಲೆ ಗಳಿಸೋನು, ಕೋಟಿ ಗಂಟ್ಲೆ,
ಹಂಗ ಕಟ್ಟಿ ಕೋಟಿಗಟ್ಲೆ ಗಳಸಾತ ಇಲ್ಲಿ ಈಗ ತಗಡಿನ ಮನ್ಯಾಗ ಅದಿ.
ನೂರು ಕೋಟಿ ಕೊಟ್ಟ ಹೆಲಿಕಾಪ್ಟರ್ ತರೋಣ, ನಾವು ಮಾಳಿಗೆ ಮಾಡಿ ನಿಲ್ಸೋಣ.
ಅಯ್ಯ ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ಆಮೇಲೆ ತರೋಂತ ಮನ್ಯಾಗ ಗಾಂಧಿ ಹೋಗ್ ಒಂದ್ ಇಪ್ಪತ್ತು ರೂಪಾಯಿ ಗಾಂಧಿ ತರೋಗ ಪಲ್ಯ ಮಾಡ್ತೇನಿ.
ಹೆಲಿಕಾಪ್ಟರ್
ನಿಮ್ಮ ಅಕ್ಕ ನೀರ್ ಹಿಡ್ದಾಳೆ ಮಾರ್ಯ, ಒಳ್ಳೆ ಕೊಟ್ರಲ್ಲಿ ನನ್ನ ಇನ್ನೊಂದರ ಹಂಗ ಹೊಕ್ಕಿ ಪುಷ್ಪ
ನೀ ಹಿಂಗ ಹಿಂಗ್ ಮಾಡ್ಕೊಂಡ್ ಹೋಗ, ಮತ್ತ ಆಕಿ ಹೆಂಗ್ ಬಾಳೆ ಮಾಡ್ಬೇಕು?
ಪುಷ್ಪ ಮಗ್ಗೋದ ಇಲ್ಲ.
ಹಿಂಗ ಮಾಡ್ಕೊಂತ ಹೋಗು ಅಕ್ಕ, ನಿಂಬಲ್ಲಿ ಹಿಂಗ ಜಗಳ ಮಾಡ್ಕೊಂತ ಹೋಗು, ನಾ ಹೋಗ್ತಾನೆ.
ನಡಿಯವಲ್ಲಿ ಶ್ರೀವಲ್ಲಿ ಶ್ರೀಕಲ್ಲಿ
ಏ ನಿನ್ ಚಂದ ಮಾಡಿ ನನ್ನ ಹೆಸರು ಸಿರಿವಲ್ಲಿ ಅಲ್ಲ, ಸಿರಿಕಲ್ಲಿ.
ಕಲ್ಲಿ ಕಲ್ಲಿ
ಕಲ್ಲಿ ಅಷ್ಟ ಮುಂದ ಸಿರಿನೂ ನೀನ ಸೇರ್ಸಿದಿ.
ಈಗ ನಾ ನಾಳಿಂದ ಗಂಧ ಕಟ್ಟಿಗೆ ಕಡೆ ಕೊಡೋದೇನಿ ಚಂದನ ಕಟ್ಟಿಗೆ, ನಮ್ಮ ರಕ್ತ ಚಂದನ.
ಏನ? ಹ್ಮ್
ಅದಕ್ಕ ಅದನ್ನೆಲ್ಲ ಭಾಳ ಕೊಡದಂದ್ರ ಗಾಡಿ ಬೇಕಲ್ಲ ಹೇರಾಕ.
ಹೌದ್ ಹಾ
ಮತ್ತ ಹೇರಂದ್ರ ಮಾರಿ ಬಂದಂದ್ರ ರೊಕ್ಕ ಸಾಕಟ್ಟು ಬರ್ತೈತಿ.
ಟ್ರಕ್ ಟ್ರಕ್ ತರ್ನು
ಅದ ಟ್ರಕ್ ತರಕ ಹೇಳತ್ತೇನೆ ನಾನು, ಟ್ರಕ್ ತರಕ್ ರೊಕ್ಕ ಬೇಕಾ?
ತಲಿ ಕೆಡಿಸ್ಕೋಬೇಡ. ನಿಂಗ ಟ್ರಕ್ ಬೇಕಲ್ಲ, ನಾ ಕೊಡಿಸ್ತೇನೆ.
ಅದ
ಟ್ರಕ್ ಅಂದ್ರೆ ಏನ್ ದೊಡ್ಡಾಗದ? ನೀ ಏನಂತ ಹೇಳೀಗ ನಿಮ್ಮ ಅಪ್ಪಗೆ ಹೇಳ್ಕ್ಯಾಸ ಒಂದ್ ಟ್ರಕ್ ಕೊಡ್ಸ ಅಂತ ಹೇಳ್ತಿ.
ಅದ ಡೈಲಾಗ್ ಅಲ್ಲ.
ನನ್ ಗೊತ್ತಿತ್ತ ನಿಂಗ್ ನಮ್ಮ ಅಪ್ಪ ಅಂತಂದ್ರ ದೊಡ್ಡ ಪ್ರೀತಿ ಕೊಡ್ಸಂತ ಹೇಳ್ತಿ. ಬಾಳ ತಲಿ ಕೆಡ್ಸ್ಕೊಬೇಡ. ಹಣ್ಣಿಕೆರೆ ಸಿದ್ದಪ್ಪ ಜನ ಜಾತ್ರೆ ಇನ್ ಬರೀ ಎರಡ ತಿಂಗಳು ಉಳ್ದೈತಿ.
ಹಾ
ಎರಡು ತಿಂಗಳದಾಗ ಸಿದ್ದಪ್ಪ ಜನ ಜಾತ್ರೆ ಬಂತಂದ್ರ ಮೂವತ್ ರೂಪಾಯಿ ಬಿಟ್ಟು ನಲ್ವತ್ ರೂಪಾಯಿ ಹೋಗ್ಲಿ ಕೊಡಸ್ ಅಂತ ಹೇಳಿ ನಮ್ಮ ಅಪ್ಪ ಹೇಳ್ತೇನೆ, ಕೊಡಸ್ತಾನ, ತಲಿ ಕೆಡ್ಸ್ಕೊಬೇಡ. ಎಷ್ಟ್ ಬೇಕಲ್ಲ ಅಷ್ಟ್ ಕಟ್ಟಿಗೆ ಹೊತ್ಕೊಂಬಂದ್ ಬಗಲ ಇಡಂಕೆ.
ನಾ ಹೇಳ್ತೀನಿ ದೊಡ್ಡ ಗಾಡಿ.
ಅದೇ ಹೇಳಕತ್ತೇನೆ, ನಲ್ವತ್ ರೂಪಾಯಿ ಬಿಟ್ಟು ಮುನ್ನೂರ ನಲ್ವತ್ ರೂಪಾಯಿ ಹೋಗ್ಲಿ, ದೊಡ್ಡದನ್ನ ಕೊಡ್ಸಂತ ಹೇಳ್ತೇನೆ.
ನಾ ಹೇಳುದು ದೊಡ್ಡದ ಇವು ಏನೋ ಬಡ್ಡಿ ಇರುವಂತವ.
ಅದನ್ನ ಬಡ್ಡಿನೇ ಇರಂಕ್ಯ, ಹಿಂಗ್ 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 ಕಟ್ ಮಾಡಿ ಹಿಂಗ ಮಾಡಿದಾನ ಬಡ್ಡಿನೇ ಹರ್ಕೊಂಬರಂಕ್ಯ.
ಹಂಗಲ್ಲ, ಬಾಯಿಲೆ ಬಾಯಿಲಂತೆ ಆದಿಲ್ವ.
ಹ್ಮ್
ಈಗ ಜಾತ್ರೆಗೆ ಅಲ್ಲಿ ಹೋಗಿ ನಿಮ್ಮ ಅಪ್ಪಗ ಹೇಳ
ಹಂಗ ಮಾಡ್ಬೇಡ, ನಂಗ ಕೆರ್ದಂಗ ಆಗ್ತೈತಿ.
ಹಂಗಾಗೈತಿ ಅಲ್ಲ.
ಹ್ಮ್
ಪುಷ್ಪ ಪಿಕ್ಚರ್ ಆಗ ನೋಡಿದಿಲ್ಲ, ಅಕ್ಕಿ ಹಿಂಗ ಹಿಂಗ ಮಾಡ್ರ ಪೀಲ್ ಬರ್ತೈತಂತ ಪೀಲ. ನೀ ಏನ್ ಕೆರ್ದಾಗ ಹಾಕ್ಯದಂತಿಲ್ಲ.
ಆಕಿ ಹೀರೋಯಿನ್, ಅವ ಹೀರ, ಅವ್ರಿಗೆ ಪೀರ ಬರ್ತೈತಿ.
ಮತ್ತ ನಾ ಹೀರ ಅಲ್ಲ, ಪುಷ್ಪ ನೋಡಿಲ್ಲ ಹೆಂಗೈತಂತ, ಸೇಮ್ ಹಂಗೈತೆ.
ನೆನಪಾದಾಗ ಒಮ್ಮೆ ಹಿಂಗ್ ಕೈ ಮ್ಯಾಲೆ ಎತ್ತದಾಗದ ಪಿಕ್ಸ ಹಿಂಗಿರ್ಬೇಕದ.
ಈಗ ಅದ್ ಬಿಡ, ನಿಮ್ಮಪ್ಪ ಹೇಳ ಟ್ರಕ್ ಕೊಡಸ್ತಂತೀವ ಹೆಂಗೇನ
ಹ್ಮ್ ಕೊಡಸ್ನ ಅಂತ ಹೇಳ್ತಾನಲ್ಲ.
ಜಾತ್ರೆ ಆಗಿದ್ ಬೇಡ. ಅದಕ್ಕೆ ನಿಮ್ಮ ಅವ್ವ ಏನ ನಿನ್ನ ಮಗಳ ದೊಡ್ಡ ಮಗಳು ಹಿಂಗದಾಳು, ಸಣ್ಣ ಮಗಳು ಕೊಡು ನನಗೆ ಬರಬ್ಬರ ಅಂತಾಳು ಅಂತೇಳಿ.
ಹ್ಮ್ ನಾವ್ ಸ್ವಲ್ಪ ಬೇಕ ಸಣ್ಣ ಮಗಳಾಗಿದ್ರ ನೀನ ಮಾರ್ಕೊಂಡ ಬರ್ತೇಳ.
ಆಕೆ ಚಂದ ಅದಾಳ, ಹೇಳ್ದಂಗ ಕೇಳ್ತಾಳ ಆಕೆ. ನೀನ್ ಆದಿಲ್ಲ ಒಳ್ಳೆ
ಈಗ ಆದ್ ಬಿಡ ಆದ್ ಬಿಡ. ಪುಷ್ಪ ಫಿಲಮ್ ನೋಡ್ಕೊಂಡ್ ಬಂದಿದೀಯಾ, ಫೀಲ್ ಬರ್ಬೇಕಲ್ಲ ನಿನಗ, ಇನ್ನೊಂದ್ಸಲ ಮಾಡ ನೀ.
ಹಾ ಹಿಂಗ ಇಲ್ಲ ಬರತೈತೆ ಬರತೈತಿಲ್ಲ ಅಲ್ಲೇ
ಹ್ಮ್ ಬಾಯಲ್ಲಿ ಒಳಗ. ಹ್ಮ್ ಹ್ಮ್ ಸರಿ ಕುಡ್ಕೋ.
ಚೆನ್ನಾಗಿ ಹಿಡ್ಕೊಲಿ, ಚೆನ್ನಾಗಿ ಹಿಡ್ಕೊಬಾರ, ಚೆನ್ನಾಗಿ ಹಿಡ್ಕಲ್ಲ ಅಂತ ಗಾಡಿಗೆ ಮತ್ತೆಲ್ಲ ಅಂದ್ರ ಇಸ್ತ್ರಿ ಹೋಕೈತಿ.
ಹ್ಮ್ ಬಾ ಬಾ,
ಈಗ ನಾ ರೊಕ್ಕ ತರೋ ಪ್ಲಾನ್ ಒಳಗದೇನಿ.
ಏನಾಗಂಗಿಲ್ಲ, ಹುಡ್ಕೋ. ಪ್ರೀತ್ಲೆ ಹೇಳಕತ್ತೀನಿ ಬಾ. ಹ್ಮ್ ಹ್ಮ್ ಎಸ್, ಟ್ರಕ್ ಜೊತೆ ಮತ್ತೊಂದ್ ಹತ್ತು ಸಾವಿರ ರೂಪಾಯಿನೂ ಕೊಡಕತ್ತೀನಿ ಬಾ.
ಟ್ರಕ್ ಕೊಡಕ್ಕೆ ಹೇಳ್ತಿಲ್ಲ ನಿಮ್ಮ ಅಪ್ಪಗ ನೋಡ.
ಬಂದಿ ಬಾ ರೀ. ಒಂದ್ ಐದ್ ನಿಮಿಷ ಇಲ್ಲೇ ನಿಂದ್ರಿ, ಒಳಗೋಗಿ ಬರ್ತೇನೆ. ಇಲ್ಲೇ ನಿಂದ್ರೆ ಮತ್ತ
ಬಂದಿ ಏನಿದ
ಪೀಲ್ ಬಂದತಿ.
ಪೀಲ್ ಬಂದೈತಿ.
ಹಾ ಪೀಲ್ ಬಂದೈತಲ್ಲ, ನಿಮ್ ಫುಲ್ ಫೀಲ್ ಬಂದೈತಲ್ಲ. ಕೈ ಮಾಡ್ರಿ ಮುಂದ್ಕೂತು. ಹ್ಮ್ ತಿಕ್ಕೊಂಬರೋ.
ಪಿಕ್ಚರ್ ನೋಡಕ್ ಬಂದ್ರಿ ಚಲೋ ಮಜಾ ಬರ್ತಿರ್ಕಿಲ್ಲ.
ಇದಕ್ಕ ಕಸ ಕಡಿಯವ.
ಚಲೋ ರೊಕ್ಕ ಹಾಕಿದ್ದು ನಾವು. ಮತ್ತೆ ಅಕ್ಕ ಎಲ್ಲಿ?